ಮತ್ತು ರಾಜಕೀಯ ಪುಡಾರಿಗಳು, ವಿಶೇಷವಾಗಿ ರಾಜಕೀಯ ಪುಡಾರಿಗಳು ಬಾಬಾ ಸಾಹೇಬರ ಹೆಸರಿನಲ್ಲಿ ಮೀಸಲಾತಿಯನ್ನು ಪಡೆದು ಮೀಸಲಾತಿಯಿಂದ ಆಯ್ಕೆಯಾಗಿ ನಮ್ಮ ಸಮಾಜದ ಏಳಿಗೆಗಾಗಿ ಏನು ಮಾಡಬೇಕಾಗ್ಯದ ಯಾವುದು ಇಚ್ಛಿತು ಮಾಡದೆ ತಮ್ಮ ಸ್ವಾರ್ಥವನ್ನೇ ಮಾಡಿ ನಮ್ಮವರನ್ನು, ನಮ್ಮ ಸಮಾಜವನ್ನು ಬಲಿ ಕೊಡೋದು ಹೆಚ್ಚಾಗಿ ನಡೆದಿದೆ. ಯಾವ ಪಕ್ಷದವರಾದರೂ ಸಹಿತ ಇದನ್ನು ಪ್ರತಿಯೊಂದು ಪಕ್ಷದಲ್ಲಿ ನಮ್ಮ ಸಮಾಜದ ಜನ ಇದ್ದಾರೆ. ಆದರೆ ನಮ್ಮ ಸಮಾಜಕ್ಕೆ ಇನ್ನೂವರೆಗೆ ಎಪ್ ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷವಾದರೂ ಸಮಾಜದ ದಲಿತರನ್ನು ಯಾವ ಪಕ್ಷವೂ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಮಾಡುವ ಕೆಲಸವನ್ನು ಮಾಡಿಲ್ಲ. ನಮ್ಮ ಸಮಾಜದವರು ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪಕ್ಷದವರು, ಯಾವುದೇ ಪಕ್ಷ ಆಗಲಿ, ಯಾವ ಪಕ್ಷ ಮೊದಲು ನಮ್ಮ ಸಮಾಜಕ್ಕೆ ಮಂತ್ರಿ, ಮುಖ್ಯಮಂತ್ರಿಯನ್ನು ಘೋಷಣೆ ಮಾಡ್ತಾರೋ ಅಂಥವ್ರ ಬೆನ್ನು ಹತ್ತಬೇಕು ಹೊರತಾಗಿ ಕಂಡ ಹೆಂಡ ಇವ ಸ್ವಾರ್ಥಕ್ಕೆ ಬೆನ್ನು ಹತ್ತಿ ನಮ್ಮ ಓಟುಗಳನ್ನು ಮಾಡ್ಕೋಬಾರ್ದು. ದಯವಿಟ್ಟು ನಮ್ಮ ಸಮಾಜ ಜಾಗೃತ ಆಗಬೇಕು. ಅಂದಾಗ ನಮ್ಮ ಸಮಾಜ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಅದ. ಇವತ್ತಿನ ದಿನಮಾನಗಳಲ್ಲಿ ಶಿಕ್ಷಣ ನೋಡ್ರಿ, ಎಲ್ಲ ಮಾರಾಟ ಆಗಿಬಿಟ್ಟಿದೆ. ಮತ್ತು ಶಿಕ್ಷಣ ಇವತ್ತು ಕಲಿಬೇಕಾದ್ರೆ ಬಡವ್ರ ಪರಿಸ್ಥಿತಿ ಏನದ, ಅಂಥವ್ರು ಅಂಥ ಮಕ್ಕಳು ಕಲಿಬೇಕಾದ ಮಕ್ಕಳು ಇವತ್ತು ಮನೆ ಒಳಗೆ ಕೂತಾವ. ಅಂಥವ್ರಿಗೆ ದುಡ್ಡು ಕೊಟ್ಟು ಕಲಿಯೋ ಪರಿಸ್ಥಿತಿ ನಮ್ಮ ಜನರಿಲ್ಲ. ಅಂಥದ್ದು ಇವತ್ತಿನ ರಾಜಕೀಯ ನಾಯಕರು ಪುಡಾರಿಗಳು ನೋಡಿ ಮುಕ್ತ ಶಿಕ್ಷಣವನ್ನು ಒಂದು ಸೋಲಿಸುವಾಗ ಸರ್ಕಾರ ಮಾಡಬೇಕು. ಸರ್ಕಾರಕ್ಕೆ ನಾವು ಉಗ್ರ ಉಗ್ರವಾಗಿ ಖಂಡಿಸ್ತೀವಿ ಇಂಥ ಸರ್ಕಾರಗಳನ್ನು. ಶಿಕ್ಷಣ ಮುಕ್ತ ಸರ್ಕಾರ ಎಲ್ಲಿವರೆಗೆ ಮಾಡೋದಿಲ್ಲ ಅಲ್ಲಿಯವರೆಗೆ ಯಾವ ಸರ್ಕಾರ ಬಂದರೂ ಸಹಿತ ನಮಗೆ ನಮ್ಮ ಸಮಾಜದ ಏಳಿಗೆ ಆಗುವುದಿಲ್ಲ. ಮುಕ್ತ ಸರ್ಕಾರ ಸರ್ಕಾರಗಳು ಶಿಕ್ಷಣ ಮುಕ್ತ ಆಗಬೇಕು. ಬಡವರಿಗೆ ಹೆಚ್ಚುವರಿ ಜಮೀನು ಕೊಡಬೇಕು. ಎಷ್ಟು ಪೆಂಡಿಂಗ್ ಅದಾವ, ಎಷ್ಟೋ ಜನರಿಗೆ ಇನ್ನೂ ತನಕ ಯಾವ ಜಮೀನು ಜಮೀನಿನ ಕಾಗದಗಳಿಲ್ಲ. ಅಂಥದ್ರ ಸಲುವಾಗಿ ನಾವು ಹೋರಾಟ ಮಾಡಬೇಕಾಗ್ಯದ. ಆದ್ದರಿಂದ ತಾವು ಎಲ್ಲರೂ ಒಗ್ಗಟ್ಟು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗ್ತದೆ. ಅಂತ ಮಾಡಿದಾಗ ಮಾತ್ರ ನಮ್ಮವರಿಗೆ ಸರ್ಕಾರ ಕಣ್ಣು ತೆಗೀತದ ಅಂತೇಳಿ ತಿಳ್ಕೊಂಡು ಎಲ್ಲರೂ ಯಾವ ಇಡೀ ದಲಿತರೆಲ್ಲರೂ ಕೂಡ ಹೋರಾಟ ಮಾಡ್ಬೇಕಾಗ್ತದೆ. ಇಂಥ ಪರಿಸ್ಥಿತಿ ಈಗ ಅನಿವಾರ್ಯ ಆಗ್ಯದ. ಮತ್ತು ನೋಡ್ರಿ, ಈಗ ಎಷ್ಟೋ ಕಾರ್ಡ್ಗಳು ರದ್ದಾಗ್ಯಾವ. ಆ ಕಾರ್ಡ್ ರದ್ದಾಗಿದ್ದು ಅಧಿಕಾರಿಗಳು ಕೇಳಿದ್ರೆ ಯಾವುದು ಇದು ಮಾಡಂಗಿಲ್ಲ. ಮತ್ತು ಪ್ರತಿಯೊಂದು ದುಡ್ಡು ಯಾವುದೇ ಕಾ ಆಫೀಸ್ಗೆ ಹೋದಾಗ ಅಂದ್ರೆ ನಾವು ದುಡ್ಡು ಕೊಡಬೇಕು. ದುಡ್ಡು ಕೊಡಲಿಲ್ಲಪ್ಪ ಅಂದ್ರೆ ಕೆಲಸ ಆಗಂಗಿಲ್ಲ. ಹಿಂಗಾಗಿ ಅಲಿದಾಡಿ ಪರ ಬಡವರು ಅಧೋಗತಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆಗ ಅಂಥದ್ದನ್ನು ಸರ್ಕಾರ ಕಣ್ಣು ತೆಗೆದು ಯಾವ ಬಡವರಿಗೆ ಕಾರ್ಡಿಲ್ಲ ಅಂಥವ್ರಿಗೆ ಕಾರ್ಡ್ ಕೊಡೋ ನಿಟ್ಟಿನಾಗ ಸರ್ಕಾರ ಎಚ್ಚೆತ್ತು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
Thank you.